ಎಲ್ಲರಿಗೂ ನನ್ನ ನಮಸ್ಕಾರಗಳು. 2024-25ನೇ ಸಾಲಿನ 2024-25ನೇ ಸಾಲಿನ 15 ದಿನಗಳ ಸೇತುಬಂಧ ಕಾರ್ಯಕ್ರಮವನ್ನು ನಾವು ನಡೆಸಬೇಕಾಗಿದೆ. ಹಾಗಾಗಿ ಈ ಒಂದು 15 ದಿನಗಳ ಸೇತುಬಂಧ ಅಪೇಕ್ಷಿತ ಕಲಿಕಾ ಫಲಗಳ ಚಟುವಟಿಕೆಗಳನ್ನ, ಅಂದರೆ 15 ದಿನಗಳವರೆಗಾಗಿ ನಾವು ಸಾಮರ್ಥ್ಯಗಳ ಪಟ್ಟಿಯನ್ನು ಮಾಡಿಕೊಳ್ಬೇಕಾಗಿರ್ತದೆ. ಆ ಸಾಮರ್ಥ್ಯಗಳ ಪಟ್ಟಿಯನ್ನು ಈ ಒಂದು 8ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ನಾನು ಸಾಮರ್ಥ್ಯಗಳ ಪಟ್ಟಿಯನ್ನು ಇಲ್ಲಿ ಕೆಳಗಡೆ ಕೊಡಲಾಗಿದೆ. ಈಗ ಆ ಒಂದು 8ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಬುನಾದಿ ಸಾಮರ್ಥ್ಯಗಳ ಪಟ್ಟಿ ಈ ಕೆಳಗಿನಂತಿರುತ್ತದೆ. ಇದು 15 ದಿನಗಳವರೆಗೆ ನಾವು ಸಾಮರ್ಥ್ಯಗಳ ಪಟ್ಟಿಯನ್ನು ಮಾಡಿಕೊಂಡು ಪೂರ್ವ ಪರೀಕ್ಷೆಯನ್ನು ಪ್ರಾರಂಭದಲ್ಲಿ ತೆಗೆದುಕೊಂಡು ನಂತರದಲ್ಲಿ ಈ ಸಾಮರ್ಥ್ಯಗಳನ್ನು ಬೋಧನೆಯನ್ನು ಮಾಡಿ 15 ದಿನಗಳ ನಂತರ ಕೊನೆಯ ದಿನ ನಾವು ಒಂದು ಸಾಫಲ್ಯ ಪರೀಕ್ಷೆಯನ್ನು ತೆಗೆದುಕೊಳ್ಳಬೇಕಾಗಿರ್ತದೆ. ಹೀಗಾಗಿ ನಾನು ಈ ಬುನಾದಿ ಸಾಮರ್ಥ್ಯಗಳ ಪಟ್ಟಿಯ ವಿಡಿಯೋವನ್ನು ಮಾಡಿದ್ದೇನೆ. ನಂತರ ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆ ವಿಡಿಯೋವನ್ನು ಮಾಡ್ತೇನೆ. ನಂತರ ಸಾಫಲ್ಯ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆ ವಿಡಿಯೋವನ್ನು ನೆಕ್ಸ್ಟ್ ಒಂದೆರಡು ದಿನಗಳಲ್ಲಿ ಅವು ಕೂಡ ನಾನು ಮಾಡ್ತಾ ಇದ್ದೇನೆ. ಇದು ಅಲ್ಲದೆ ಈ ಒಂದು ಪ್ರತಿಯೊಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ನಾನು PDF link ಅನ್ನು ಕೂಡ ಕೊಟ್ಟಿರುತ್ತೇನೆ. ತಾವು ಆ PDF link ಅನ್ನು ಕೂಡ ಡೌನ್ಲೋಡ್ ಮಾಡಿಕೊಳ್ಳುವುದರ ಮೂಲಕ ತಾವು ಇದನ್ನು ನೋಡಿಕೊಳ್ಳಬಹುದು, ಇದನ್ನು ಮಾದರಿಯಾಗಿ ತಾವು ಇಟ್ಕೊಳ್ಬಹುದು ಅಂತ ಹೇಳುತ್ತಾ ಈಗ ಆ ಒಂದು ಸಾಮರ್ಥ್ಯಗಳ ಪಟ್ಟಿಯನ್ನು ನಾವು ನೋಡ್ತಾ ಹೋಗೋಣ. ಮೊದಲನೇ ಸಾಮರ್ಥ್ಯ ಸಂಖ್ಯೆಗಳನ್ನು ವಿಸ್ತರಿಸಿ ಬರೆಯುವರು ಅನ್ನುವಂಥದ್ದು. ಇನ್ನು ಎರಡನೇ ಸಾಮರ್ಥ್ಯನ ನೋಡಿದಾಗ ಭಾಜ್ಯ ಮತ್ತು ಅವಿಭಾಜ್ಯ ಸಂಖ್ಯೆಗಳನ್ನ ತಿಳಿಯುವರು ಅನ್ನುವಂತಹ ಸಾಮರ್ಥ್ಯ. ಮೂರನೇ ಸಾಮರ್ಥ್ಯ ಭಾಜ್ಯತೆಯ ನಿಯಮದ ಪರಿಚಯವನ್ನ ಮಾಡ್ಕೊಳ್ತಕ್ಕಂಥದ್ದು, ಎಲ್ಲಾ ಭಾಜ್ಯತೆಯ ನಿಯಮಗಳನ್ನ. ಇನ್ನು ನಾಲ್ಕನೇದು ಕೊಟ್ಟಿರುವ ಸಂಖ್ಯೆಗಳಿಗೆ ಅಪವರ್ತನ ಮತ್ತು ಅಪವರ್ತ್ಯಗಳನ್ನು ಬರೆಯುವರು. ಇನ್ನು ಐದನೇ ಸಾಮರ್ಥ್ಯ ಲಸಾಗು ಲಘುತ್ತಮ ಸಾಮಾನ್ಯ ಗುಣಕ ಮತ್ತು ಮಸಾವನ್ನ ಕಂಡುಹಿಡಿಯುವಂಥದ್ದು ಸಾಮರ್ಥ್ಯ. ಇನ್ನು ಆರನೇ ಸಾಮರ್ಥ್ಯ ಘಾತಾಂಕಗಳನ್ನ ಬರೆದು ಮತ್ತು ಅದನ್ನು ಓದುವರು. ಇನ್ನು ಏಳನೇ ಸಾಮರ್ಥ್ಯ ಬೀಜೋಕ್ತಿಗಳ ಸಂಕಲನ ಮತ್ತು ವ್ಯವಕಲನ ಲೆಕ್ಕಗಳನ್ನ ಮಾಡುವರು. ಎಂಟನೇ ಸಾಮರ್ಥ್ಯ ಒಂದು ಜೊತೆ ಸಮಾಂತರ ಸರಳ ರೇಖೆಗಳನ್ನು ಒಂದು ಛೇದಕ ರೇಖೆಯು ಛೇದಿಸಿದಾಗ ಉಂಟಾಗುವ ವಿವಿಧ ಕೋನಗಳ ಜೊತೆಗಳನ್ನು ಗುರುತಿಸುವಂತಹ ಸಾಮರ್ಥ್ಯ. ಇನ್ನು ಒಂಬತ್ತನೇ ಸಾಮರ್ಥ್ಯ ಲಂಬಾರ್ಧಕ ಕೋನಾರ್ಧಕಗಳ ರಚನೆಯನ್ನ ಮಾಡ್ತಕ್ಕಂಥದ್ದು. ಇನ್ನು 10ನೇ ಸಾಮರ್ಥ್ಯ ಸಮತಲಾಕೃತಿಗಳ ಸುತ್ತಳತೆಯನ್ನ ಕಂಡುಹಿಡಿಯುವುದು. ಇನ್ನು 11ನೇ ಸಾಮರ್ಥ್ಯ ಸಮತಲಾಕೃತಿಗಳ ವಿಸ್ತೀರ್ಣಗಳನ್ನು ಕಂಡುಹಿಡಿಯುವಂಥದ್ದು. ಇನ್ನು 12ನೇ ಸಾಮರ್ಥ್ಯ ಸರಳ ಘನಾಕೃತಿಗಳ ಪರಿಚಯ ಅನ್ನುವಂಥದ್ದು. ಇನ್ನು 13ನೇ ಸಾಮರ್ಥ್ಯ ಒಂದು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸುವಂಥದ್ದು. ಈ ರೀತಿಯಾಗಿ ನಾನು 13 ಸಾಮರ್ಥ್ಯಗಳನ್ನು ತೆಗೆದುಕೊಂಡಿದ್ದೇನೆ. ಇದು ಅಲ್ಲದೇನೆ ಇಲ್ಲಿ ಯಾವ್ಯಾವ ದಿನ ನಾವು ಯಾವ್ಯಾವ ಸಾಮರ್ಥ್ಯಗಳನ್ನು ಬೋಧನೆ ಮಾಡಬೇಕು ಅನ್ನುವಂತಹ ಒಂದು ಚಟುವಟಿಕೆಯನ್ನು ಕೊಡಲಾಗಿದೆ. 13 ದಿನಗಳ ಸೇತುಬಂಧ ಕಾರ್ಯ ಚಟುವಟಿಕೆಗಳು ಕ್ರಮ ಸಂಖ್ಯೆ, ಡೇ ಮತ್ತು ಕಲಿಕಾ ಫಲಗಳನ್ನು ಇಲ್ಲಿ ತೆಗೆದುಕೊಂಡಿದ್ದೇನೆ. ಡೇ 1ರಲ್ಲಿ ಪೂರ್ವ ಪರೀಕ್ಷೆಯನ್ನು ನಡೆಸ್ತಕ್ಕಂಥದ್ದು ಮೊದಲನೇ ದಿನ. ಡೇ 2 ನಲ್ಲಿ ಸಂಖ್ಯೆಗಳನ್ನು ವಿಸ್ತರಿಸಿ ಬರೆಯುವಂತಹ ಒಂದು ಕಲಿಕಾ ಫಲವನ್ನ ಮಕ್ಕಳಿಗೆ ಚಟುವಟಿಕೆ ಮೂಲಕ ಬೋಧನೆಯನ್ನು ಮಾಡ್ತಕ್ಕಂಥದ್ದು. ಡೇ 3 ಭಾಜ್ಯ ಮತ್ತು ಅವಿಭಾಜ್ಯ ಸಂಖ್ಯೆಗಳನ್ನು ತಿಳಿಯುವರು, ಚಟುವಟಿಕೆ ಮೂಲಕ ಇದನ್ನು ಕೂಡ ಬೋಧನೆ ಮಾಡ್ತಕ್ಕಂಥದ್ದು. ಡೇ 4 ಭಾಜ್ಯತೆ ನಿಯಮದ ಪರಿಚಯ. ಡೇ 5 ಕೊಟ್ಟಿರುವ ಸಂಖ್ಯೆಗಳ ಅಪವರ್ತನ ಮತ್ತು ಅಪವರ್ತನಗಳನ್ನು ಬರೆಯುವರು. ಆರನೇ ಲಸ ಮತ್ತು ಮಸಗಳನ್ನು ಕಂಡುಹಿಡಿತಕ್ಕಂಥದ್ದು. ಏಳನೇ ದಿನ ಘಾತಾಂಕಗಳನ್ನು ಬರೆದು ಓದುವರು. ಎಂಟನೇ ದಿನ ಬೀಜೋಕ್ತಿಗಳ ಸಂಕಲನ ಮತ್ತು ವ್ಯವಕಲನ ಲೆಕ್ಕಗಳನ್ನು ಮಾಡುವರು. ಒಂಬತ್ತನೇ ದಿನ ಒಂದು ಜೊತೆ ಸಮಾಂತರ ಸರಳ ರೇಖೆಗಳನ್ನು ಒಂದು ಛೇದಕ ರೇಖೆಯು ಛೇದಿಸಿದಾಗ ಉಂಟಾಗುವ ವಿವಿಧ ಕೋನಗಳ ಜೊತೆಗಳನ್ನು ಗುರುತಿಸುವಂತಹ ಒಂದು ಸಾಮರ್ಥ್ಯವನ್ನು ಚಟುವಟಿಕೆ ಮೂಲಕ ಬೋಧನೆಯನ್ನು ಮಾಡ್ತಕ್ಕಂಥದ್ದು. ಡೇ 10 ಲಂಬಾರ್ಧಕ ಮತ್ತು ಕೋನಾರ್ಧಕಗಳ ರಚನೆ. ಡೇ 11 ಸಮತಲಾಕೃತಿಗಳ ಸುತ್ತಳತೆಯನ್ನು ಕಂಡುಹಿಡಿಯುವುದು. ಡೇ 12 ಸಮತಲ ಆಕೃತಿಗಳ ವಿಸ್ತೀರ್ಣಗಳನ್ನು ಕಂಡುಹಿಡಿಯುವುದು. ಡೇ 13 ಸರಳ ಘನಾಕೃತಿಗಳ ಪರಿಚಯವನ್ನು ಮಾಡ್ತಕ್ಕಂಥದ್ದು. ಡೇ 14 ಒಂದು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸ್ತಕ್ಕಂಥದ್ದು. ಡೇ 15 ಅಲ್ಲಿ ಮತ್ತೆ ಸಾಫಲ್ಯ ಪರೀಕ್ಷೆಯನ್ನು ನಡೆಸ್ತಕ್ಕಂಥದ್ದು. ಮತ್ತೆ ಈ ಸಾಫಲ್ಯ ಪರೀಕ್ಷೆಯನ್ನು ನಡೆಸಿದ ನಂತರ ಇಲ್ಲಿಯೂ ಕೂಡ ಕೆಲವು ಮಕ್ಕಳು ಆ ಒಂದು ಸಾಮರ್ಥ್ಯವನ್ನು ಗಳಿಸದೇ ಇದ್ದಾಗ ನಿರಂತರವಾಗಿ ಅವರಿಗೆ ಪರಿಹಾರ ಬೋಧನೆಯನ್ನ ನಾವು ಕಾಲ ಕಾಲಕ್ಕೆ ಅದನ್ನ ಮಾಡ್ತಾ ಹೋಗಬೇಕಾಗಿರುತ್ತೆ ಅಂತ ಹೇಳುತ್ತಾ, ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಮತ್ತು ಅಲ್ಲಿರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿದ್ದೆ ಆದರೆ ನಾನು ಮಾಡಿರುವಂತಹ ಈ 8ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆಗಳ ವಿಡಿಯೋದು ನೋಟಿಫಿಕೇಶನ್ ಅನ್ನು ಬರುತ್ತೆ. ಅದೇ ರೀತಿ ಸಾಫಲ್ಯ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆಯ ನೋಟಿಫಿಕೇಶನ್ ಅನ್ನು ಬರುತ್ತೆ ಅಂತ ಹೇಳುತ್ತಾ ಈ ವಿಡಿಯೋವನ್ನು ತಾವು ಕೊನೆಯವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.